ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಬೃಂದ ಅಮ್ಮನ ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಈ ಕಡೆ ಭಾರ್ಗವಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟಿನ ಹಾಲ್ ಒಳಗಡೆ ಬಿಡಬಾರ್ದು ಅಂತ ಯೋಚನೆ ಮಾಡಿದಂಥ ಬೃಂದ ಅಮ್ಮನ್ನ ಇಟ್ಕೊಂಡು ಬೃಂದಾನ ಲಾಕ್ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಮ್ಮ ಬೃಂದಾಳನ್ನ ನಂಬಿ ಭಾರ್ಗವಿಗೆ ಮೋಸ ಮಾಡಿಬಿಡ್ತಾರ. ಏನಾಯಿತು, ಏನು ಕತೆ? ಇದರ ನಡುವೆ ಅರ್ಜುನ್ ಭಾರ್ಗವಿಗೆ ನಿಜವಾಗ್ಲೂ ರಿಯಲ್ ವಿಲನ್ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸತ್ಯ, ನ್ಯಾಯ, ಧರ್ಮ ಅಂತ ಹೇಳಿ ಯಾವಾಗಲೂ ಹೋರಾಟ ಮಾಡ್ತಕ್ಕಂಥವಳು. ಈಗ ಸಂಧ್ಯಾ ಪರ ನಿಂತು ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು, ಅವಳಿಗೆ ಆಗಿರುವ ಅನ್ಯಾಯ ಅನ್ಯಾಯಕ್ಕೆ ನ್ಯಾಯ ಸಲ್ಲುವ ಹಾಗೆ ಮಾಡಬೇಕು ಅಂತ ತನ್ನ ಶಕ್ತಿ ಮೀರಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಜೆ ಪಿ ಪಾಟೀಲ್ ವಿರುದ್ಧ ನಿಂತು ಹೋರಾಟ ಮಾಡ್ತಿದ್ದಾಳೆ. ಆದರೆ ಈ ಹೋರಾಟಕ್ಕೆ ನಿಜವಾಗ್ಲೂ ಅಮ್ಮನೇ ಲಗಾಮು ಹಾಕೋಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಬೃಂದಾಗೋಸ್ಕರ ಅಮ್ಮ ಭಾರ್ಗವಿಯ ಒಂದು ಗುರಿಗೆ ಅಡ್ಡಿ ಬರ್ತಿದ್ದಾರೆ, ಭಾರ್ಗವಿಯ ದಾರಿಗೆ ಅಡ್ಡಿ ಬರ್ತಿದ್ದಾರೆ ಅಂತ ಹೇಳ್ಬೋದು. ಆ ಕಡೆ ಬೃಂದ ಅಂತೂ ಅಮ್ಮನ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡೋದ್ರ ಮುಖಾಂತರ, ಎಮೋಷನಲಿ ಬ್ಲಾಕ್ ಮಾಡೋದ್ರ ಮುಖಾಂತರ ಇಲ್ಲಿ ಭಾರ್ಗವಿನ ಲಾಕ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಅತ್ತ ಅಮ್ಮನನ್ನ ಕರೆದು ಅಮ್ಮನ ಕೈಗೆ ಒಂದಷ್ಟು ದುಡ್ಡನ್ನು ಕೊಟ್ಟು, ಇದು ನನ್ನ ದುಡ್ಡು ಅಮ್ಮ, ನೀನೇ ಇಟ್ಟಿರಮ್ಮ, ಅಲ್ಲಿ ಇಡೋಕೆ ಆಗೋದಿಲ್ಲ, ಕೇಳಿದಾಗ ತಗೋತೀನಿ ನನಗೆ ಬೇಕು ಅಂದಾಗ ಅಂತ ಹೇಳಿ ಅಮ್ಮನ ಹತ್ರ ದುಡ್ಡು ಕೊಡ್ತಾಳೆ. ಆದರೆ ಇಲ್ಲಿ ಅಮ್ಮ ಭಾರ್ಗವಿಗೆ ಹೇಳಿದ ಯಾವುದೇ ರೀತಿ ಸುಳಿವು ಕೊಡದೆ ಕಬೋರ್ಡ್ಗೆ ಹೋಗಿದ್ದ ದುಡ್ಡನ್ನು ಇಡ್ತಿರ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಭಾರ್ಗವಿ ಕೂಡ ಬರ್ತಾಳೆ. ಏನಮ್ಮ ಮಾಡ್ತಿದ್ಯಾ ಅಂದಾಗ, ಏನಿಲ್ಲ ಕಣೆ, ಬಟ್ಟೆ ಮಡ್ಚಿ ಇಡ್ತಿದ್ದೆ ಅಂತ ಹೇಳಿ ಸುಳ್ಳು ಹೇಳ್ಬಿಡ್ತಾರೆ. ನಂತರ ಅಮ್ಮ ನೀನು ಏನು ಹೇಳಿದ್ಯೋ ಆ ರೀತಿ ಮಾಡಿದ್ದಾಯ್ತು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಬೃಂದಾಕ್ಕನಿಗೆ ಯಾವುದೇ ರೀತಿ ನನ್ನಿಂದ ತೊಂದರೆ ಆಗೋದಿಲ್ಲ, ಭಾವ ಕೂಡ ನನ್ನ ಮೇಲಿರುವ ಆಸೆ ಬಿಟ್ಟು ಬೃಂದಕ್ಕನ ಜೊತೆ ಇನ್ನು ಮುಂದೆ ಚೆನ್ನಾಗಿರ್ತಾರೆ, ನೀನು ಹೇಳಿದಾಗೆ ಖಂಡಿತ ನಾನು ಮದುವೆ ಆಗಿದ್ದೀನಿ ಅಂತ ಹೇಳೋದ್ರ ಮುಖಾಂತರ ಅವ್ರಿಗೆ ಅರ್ಥ ಮಾಡಿಸಿ ಬಂದಿದ್ದೇನೆ ಅಂತ ಹೇಳಿ ಇಲ್ಲಿ ಭಾರ್ಗವಿಗೆ ಅಮ್ಮಂಗೆ ಹೇಳಿದಾಗ ಅಮ್ಮಂಗೆ ತುಂಬಾ ಖುಷಿ ಆಗುತ್ತೆ. ನಂತರ ನೋಡು ಸಂಧ್ಯಾ, ಈಗ ಅಕ್ಕನ ಬದುಕು ಸರಿ ಹೋಯ್ತು, ಇನ್ನು ನನಗೆ ಯಾವುದೇ ರೀತಿ ಆಲೋಚನೆ ಇಲ್ಲ, ಇನ್ನೇನಿದ್ರು ನಿನ್ನ ಕೇಸನ್ನು ನೋಡೋದು ಜೊತೆಗೆ ನಿನಗೆ ನ್ಯಾಯ ಕೊಡಿಸೋದು ಅಂದಾಗ ಏನು ಮಾತಾಡ್ತಿದ್ಯಾ ಭಾರ್ಗವಿ, ನಾಳೆಯಿಂದ ನೀನು ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ಗೆ ಹೋಗ್ಕೂಡ್ದು, ಹಿಯರಿಂಗ್ಗೆ ಅಟೆಂಡ್ ಆಗ್ಕೂಡ್ದು ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು? ನೀನು ಹೇಳ್ದಾಗೆ ನಾನು ಕೇಳಿದೆ ಅಲ್ವಾ, ನೀನು ಹೇಳ್ದಾಗೆ ಭಾರ್ಗವಿ ಅಕ್ಕನ ಬದುಕನ್ನು ಸರಿಪಡಿಸ್ಬೇಕು ಅಂತ ಬಾವನ ಮುಂದೆ ಮದುವೆ ಆಗಿರೋ ಹಾಗೆ ಹೋಗಿ ನಿಂತೆ ಅಲ್ವಾ ಅಂತ ಹೇಳಿದಾಗ ನೀನು ಅದನ್ನು ಮಾಡಿರ್ಬೋದು, ಆದರೆ ನಾನು ಹೇಳ್ತಾ ಇದ್ದೀನಿ ನೀನು ಈ ಕೇಸನ್ನು ಬಿಟ್ಬಿಡಬೇಕು, ಯಾವುದೇ ಕಾರಣಕ್ಕೂ ಹಿಯರಿಂಗಿಗೆ ಹೋಗಬಾರ್ದು ಅಂತ ಹೇಳಿ ಅಮ್ಮ ತಡ್ದಕ್ಕ ಖಂಡಿತ ಅಮ್ಮ ಏನು ಮಾತಾಡ್ತಿದ್ಯಾ, ನೀನು ಹೇಳಿದ್ದನ್ನೆಲ್ಲ ಖಂಡಿತ ಕೇಳಲಿಕ್ಕಾಗೋದಿಲ್ಲ ಅಮ್ಮ, ನೀನು ಸಂಧ್ಯಂಗೆ ನ್ಯಾಯ ಕೊಡಿಸ್ಬಾರ್ದು ಅಂತ ಹೇಳ್ತಿದ್ಯಾ, ನಿನ್ನ ಮಾತಿನಲ್ಲಿ ಅರ್ಥ ಇದೆ ಅಂತ ನಿನಗೆ ಅನ್ನಿಸ್ತಿದ್ಯಾ ಅಮ್ಮ? ನೆನ್ನೆ ನೀನು ಮಾತಾಡಿದ್ರಲ್ಲಿ ಅರ್ಥ ಇದೆ ಅಂತ ಅನ್ನಿಸ್ತು, ಅದೇ ಕಾರಣಕ್ಕೆ ನೀನು ಹೇಳ್ದಾಗೆ ನಾನು ಮಾಡ್ದೆ, ಆದರೆ ಇವಾಗ ನಾನು ನೀನು ಹೇಳ್ದಾಗೆ ಮಾಡೋಕ್ಕಾಗೋದಿಲ್ಲ, ಯಾಕಮ್ಮ ಈ ರೀತಿ ನಡ್ಕೋತಾ ಇದೆಯಾ ನೀನು ಅಂದಾಗ, ಹೇ ಜೀವನ ಮುಖ್ಯ, ಅದೇ ರೀತಿ ಜೀವ ಎಲ್ಲಕ್ಕೂ ಕೂಡ ಮುಖ್ಯ, ನೀನು ದಯವಿಟ್ಟು ಅರ್ಥ ಮಾಡ್ಕೊ ಅಂದಾಗ, ಏನಮ್ಮ ಜೀವ ಜೀವನ ಅಂತ ಏನೇನೋ ಮಾತಾಡ್ತಿದ್ಯಾ, ನಿನ್ಗೇನಾದರೂ ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರಾ ಹೇಳು, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೇಳ್ತಿದ್ರೆ ನನ್ನ ಮಗಳು ಬದುಕು ಚೆನ್ನಾಗಿರಬೇಕು ಅಂತಾನೆ ನಾನು ಇಷ್ಟೆಲ್ಲ ಹೇಳ್ತಿರೋದು, ಬೃಂದ ಬದುಕು ಚೆನ್ನಾಗಿ ಆಗಬೇಕು ಅಂತ ಹೇಳಿ ಅಮ್ಮ ಹೇಳಿದಾಗ, ಏನಮ್ಮ ಮಾತಾಡ್ತಿದ್ಯಾ, ಬೃಂದಕ್ಕನ ಬದುಕ ಅವಳ ಬದುಕು ಚೆನ್ನಾಗೇ ಇರುತ್ತೆ, ಅವಳ ಬದುಕು ಏನಾದರೂ ಈ ಒಂದು ಕೇಸಿಂದ ಹಿಂದೆ ಸರಿಯೋದ್ರಿಂದ ಆಗಬೇಕು ಅನ್ನೋದಾದರೆ ಖಂಡಿತ ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಿಜ ಅವಳ ಬದುಕನ್ನು ಅವಳೇ ಸರಿಪಡಿಸ್ಕೋಬೇಕಾಗತ್ತೆ. ಒಂದು ಮಾತನ್ನೇ ಹೇಳ್ತೀನಿ ಕೇಳಿಸ್ಕೊ, ನಿನ್ನ ಮಗಳಿಗೋಸ್ಕರ ಇನ್ನೊಂದು ಹುಡುಗಿಗೆ ಅನ್ಯಾಯ ಮಾಡಬೇಕು ಅಂತ ಬಯಸ್ತಿದ್ಯಾ ನೀನು, ಹೇಗಮ್ಮ ಮನ್ಸು ಬರುತ್ತೆ? ನನ್ನ ಅಮ್ಮನಾಗಿ ನೀನು ಈ ರೀತಿ ಮಾತಾಡ್ಬೋದಾ? ಅವತ್ತಾನೆ ನನ್ನ ಅಪ್ಪನ ವಿರುದ್ಧ ಮರ್ಯಾದೆ ತೆಗೆದವ್ರಿಗೆ ಹೋಗಿ ನೀನು ಕೇಸ್ ತೊಗೊಂಡು ನಡ್ಸು ಅಂತ ಹೇಳ್ದೆ, ಆದರೆ ಇವತ್ತು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲಮ್ಮ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ, ನೀನು ಅಕ್ಕನ ಮಾತನ್ನ ಕಟ್ಕೊಂಡು ಈ ರೀತಿ ಎಲ್ಲ ಆಡಬೇಡ, ಅವಳು ಎಂಥ ನಾಟಕ ಆಡ್ತಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ಅವಳಿಗಾಯ್ತು ಅನ್ನೋದಾದರೆ ಖಂಡಿತ ನಾನು ಅದ್ರ ಬಗ್ಗೆ ತಲೆ ಕೂಡ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾಳೆ ಭಾರ್ಗವಿ. ನೀನು ನನಗೆ ಮಾತು ಕೊಟ್ಟಿದ್ಯಾ ಭಾರ್ಗವಿ, ಆ ಮಾತನ್ನು ಮರಿಬೇಡ ಅಂತ ಅಮ್ಮ ಹೇಳಿದ್ರೆ ಖಂಡಿತ ಅಮ್ಮ ಮಾತು ಕೊಟ್ಟಿದ್ದೀನಿ, ಆ ಮಾತಿನಂತೆ ನಾನು ನಡ್ಕೊಂಡಿದ್ದೀನಿ ಕೂಡ. ಒಂದು ಪಕ್ಷ ನಾನು ಈ ಒಂದು ಸಂಧ್ಯಾ ಕೇಸನ್ನು ಹಿಂದಕ್ಕೆ ತಗೋಬೇಕು ಅನ್ನೋದು ನಿನ್ನ ಮಾತಾಗಿದ್ರೆ ಖಂಡಿತ ಅದನ್ನು ನಾನು ನಡೆಸೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅಮ್ಮ ಕೂಡ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಆತ ಕಡೆ ಜಿ ಪಿ ಪಾಟೀಲ್ ಮುಂದೆ ಬೃಂದ ಹೋಗಿ ನಿಂತ್ಕೋತಾಳೆ. ನಿಂತ್ಕೊಂಡಿದ್ದಾಗೆ ಬೃಂದ ನಾಳೆ ಕೋರ್ಟ್ ಹಿಯರಿಂಗ್ ಇದೆ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಮಾವ, ಯಾವುದೇ ಕಾರಣಕ್ಕೂ ಇನ್ನು ಅವಳು ಬರೋದಿಲ್ಲ, ಯಾಕಂದರೆ ಅವರಮ್ಮನ ಭೇಟಿ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟಿದ್ದೇನೆ, ಮಿಡಲ್ ಕ್ಲಾಸ್ ಜನ ಕಷ್ಟ ತುಂಬಾ ಇರುತ್ತೆ, ಇವಳ ರೀತಿ ಆಡ್ಬೋದು, ಆದರೆ ಅವರಮ್ಮ ದುಡ್ಡನ್ನು ತೊಗೊಂಡಿದ್ದಾರೆ, ಆ ದುಡ್ಡು ತೊಗೊಂಡಿರೋದ್ರಿಂದಾಗಿ ಖಂಡಿತ ಭಾರ್ಗವಿ ಒಪ್ಕೋತಾಳೆ, ಯಾಕಂದರೆ ಅವರಮ್ಮ ಭಾರ್ಗವಿನ ಒಪ್ಪಿಸ್ತಾಳೆ. ಯಾವ ತಾಯಿ ತಾನೇ ಅವರ ಮಕ್ಕಳ ಯೋಗಕ್ಷೇಮನ ಚೆನ್ನಾಗಿರಬೇಕು ಅಂತ ಹೇಳುವುದಿಲ್ಲ. ದುಡ್ಡೇ ಕಾಣ್ದಿರೋ ಅವ್ರಿಗೆ ಅಷ್ಟು ದುಡ್ಡು ಕೊಟ್ಟರೆ ಖಂಡಿತ ಖುಷಿ ಆಗೋದಿಲ್ವ? ಖಂಡಿತವಾಗ್ಲೂ ಅವರು ತನ್ನ ಮಗಳನ್ನ ಕೋರ್ಟಿಗೆ ಬರ್ದಿರೋ ಹಾಗೆ ಮಾಡೇ ಮಾಡ್ತಾರೆ ಅಂತ ಹೇಳಿದಾಗ ಖಂಡಿತ ಆಕೆ ಭಾರ್ಗವಿ ಅಮ್ಮನ ಮಾತನ್ನ ಕೇಳ್ತಾಳ, ಕೇಳಲಿಲ್ಲ ಅಂದರೆ ಏನು ಮಾಡೋದು ಅಂತ ಜಿ ಪಿ ಪಾಟೀಲ್ ಅವ್ರ ಹೆಂಡತಿ ಎಲ್ಲ ಕೂಡ ಹೇಳೋದಕ್ಕೆ ಏನು ಮಾಡೋದು ಅಂದರೆ ಪ್ಲಾನ್ ಎ ಇಲ್ಲ ಅಂದರೆ ಬಿ ವರ್ಕ್ ಆಗತ್ತಾ? ಅವ್ರ ಮನೆಗೆ ದುಡ್ಡು ಹೋಗಿ ಸೇರಿದ್ಯಲ್ಲ, ಸೇರಿದ ಮೇಲೆ ಏನು ಮಾಡಬೇಕು ಅಂತ ಗೊತ್ತದೆ ಅಲ್ವಾ? ಚೀಟಿಂಗು ರಾಬ್ರಿ ಕೇಸ್ ಅಂತ ಹಾಕ್ಬಹುದು, ಸಾಕ್ಷಿ ಮಾರ್ಕೊಂಡಿದ್ದಾಳೆ ಅಂತ ಕೂಡ ಹೇಳ್ಬೋದು, ತನ್ನಂತಾನೆ ಆ ಕೆಲಸ ಕೂಡ ಆಗತ್ತೆ ಅಂತ ಹೇಳಿ ಬೃಂದ ಹೇಳಿದಾಗ ಸುಪ್ಪೊಬ್ಬ ಬೃಂದ ಅಂತ ಹೇಳಿ ಜೆ ಪಿ ಪಾಟೀಲ್ ಅಪ್ರಿಷಿಯೇಟ್ ಮಾಡ್ತಾರೆ. ನಂತರ ಇತ್ತ ಕಡೆ ಭಾರ್ಗವಿ ಕೋರ್ಟ್ಗೆ ಹೋಗ್ತಿದ್ದಾಗೆ ಎಲ್ಲರೂ ಕೂಡ ಲಂಚ ತಗೋತೀಯ, ದುಡ್ಡು ತಗೋತೀಯ, ದುಡ್ಡಿಗೆ ನಿನ್ನನ್ನು ಮಾರ್ಕೊಂಡಿದ್ಯಾ, ಸಾಕ್ಷಿ ಮಾರ್ಕೊಂಡಿದ್ಯಾ ಅಂತೆಲ್ಲ ಹೇಳ್ತಿದ್ದಾರೆ. ಜೆ ಪಿ ಪಾಟೀಲ್ ತಮ್ಮ ಕೂಡ ಬಂದು ಗಲಾಟೆ ಮಾಡ್ತಾರೆ, ದುಡ್ಡು ತಗೊಳಕ್ಕಾಗತ್ತೆ, ಇನ್ನೂ ಎಷ್ಟು ಬೇಕು ದುಡ್ಡು ಕೇಳು ಅಂತೆಲ್ಲ ಮಾತಾಡ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಭಾರ್ಗವಿಗೆ ಕೋಪ ಬರುತ್ತೆ. ನಿನ್ನಪ್ಪ ಕೂಡ ಇದೇ ರೀತಿ ಸಾಕ್ಷಿನ ದುಡ್ಡಿಗೆ ಮಾರ್ಕೊಂಡೆ ತಾನೇ ಕೆಲಸ ಕಳ್ಕೊಂಡಿದ್ದು, ನೀನು ಕೂಡ ಅದೇ ರಕ್ತ ಅಲ್ವಾ ಅಂದಮೇಲೆ ಅದೇ ಇರತ್ತೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಕುತ್ತಿಗೆ ಪಟ್ಟಿ ಹಿಡಿದು ಹೊಡೆಯೋಕೆ ಮುಂದಾಗ್ಬಿಡ್ತಾಳೆ ಭಾರ್ಗವಿ. ಬಟ್ ಇಲ್ಲಿ ಭಾರ್ಗವಿಗೆ ಅರ್ಥ ಆಗ್ತಿಲ್ಲ, ಮನೆಗೆ ಬರ್ತಾರೆ ಹತ್ಕೊಂಡು ಏನಪ್ಪ ಮಾಡೋದು, ಯಾರಾದರೂ ಖಂಡಿತವಾಗ್ಲೂ ನಮಗೆ ಸಂಬಂಧಪಟ್ಟವರು ದುಡ್ಡನ್ನು ತೊಗೊಂಡ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತದೆ. ಅಮ್ಮ ನೆನಪಾಗುತ್ತೆ, ಖಂಡಿತ ಅಮ್ಮ ಆ ರೀತಿ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೋತಾಳೆ. ನಂತರ ಸಂಧ್ಯಾನ ಕರೆದಿದ್ದೆ, ಸಂಧ್ಯಾ ನೀನೇನಾದರೂ ಅವ್ರ ಹತ್ರ ದುಡ್ಡು ಇಸ್ಕೊಂಡಿದ್ಯಾ ಅಂದಾಗ ಖಂಡಿತ ಇಲ್ಲ ಅಕ್ಕ, ನಾನು ಯಾಕೆ ಅಕ್ಕ ದುಡ್ಡು ಇಸ್ಕೊಳ್ಳಿ, ನೀವು ನನಗೋಸ್ಕರ ಪ್ರಾಣನೇ ಪಣಕ್ಕಿಟ್ಟು ಹೋರಾಟ ಮಾಡ್ತಿದ್ರ, ನಾನು ನಿಮ್ಗೆ ಅನ್ಯಾಯ ಮಾಡ್ತೀರಾ, ನನಗೆ ಯಾಕೋ ಅಮ್ಮ ಏನಾದರೂ ಅಂತ ಹೇಳಿದಾಗ ನನ್ನಮ್ಮ ಆ ರೀತಿ ಮಾಡೋದಿಲ್ಲ, ಹೊಟ್ಟೆಗೆ ಊಟ ಇಲ್ಲ ಅಂದರೂ ಖಂಡಿತವಾಗ್ಲೂ ಇನ್ನೊಬ್ಬರು ಮುಂದೆ ಕೈ ಚಾಚೋದಿಲ್ಲ, ನಮ್ಮಮ್ಮ ಎಷ್ಟೇ ಸಮಸ್ಯೆ ಇದ್ದರೂ ನನ್ನನ್ನು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ಅವರಂಥ ಕೆಲಸ ಮಾಡೋದಿಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ತದನಂತರ ಆತ ಕಡೆ ಜೆ ಪಿ ಪಾಟೀಲ ಹಾಗೆ ಶಕ್ತಿ ಪ್ರಸಾದ್ ಮಾತನಾಡ್ತಿದ್ದಾರೆ. ಭಾರ್ಗವಿಗೆ ಬೃಂದ ಡೀಲ್ ಮಾಡಿ ಕುದುರಿಸಿದಾಳೆ. ಭಾರ್ಗವಿ ಅಮ್ಮನ ಜೊತೆ ಖಂಡಿತ ಅವಳು ಅವ್ರ ಅಮ್ಮನ ಮಾತನ್ನ ಕೇಳ್ತಾಳೆ, ಖಂಡಿತ ಈ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗುತ್ತೆ. ಆದರೂ ಕೂಡ ಇದು ಒಂದು ಚಿಕ್ಕ ವಿಷಯ, ಇದಕ್ಕೆ ಇಷ್ಟು ಮಟ್ಟಿಗೆ ಅವಳು ಎಗರಾಡ್ತಿದ್ದಾಳೆ ಅಂದರೆ ಅವಳ ಪ್ರತಿ ಮಾತಲ್ಲೂ ಕೂಡ ಬೇರೆನೇ ಜಿದ್ದಿದೆ ಅಂತ ಅನ್ನಿಸ್ತದೆ. ನಮ್ಮಿಬ್ಬರ ನಡುವೆ ಬೇರೆ ಬೇರೆನೇ ಗ್ರಜ್ ಇಟ್ಕೊಂಡು ಸಾಧಿಸ್ತಿದ್ದಾಳೆ ಅಂತ ತೋಚ್ತದೆ. ಯಾಕಂದರೆ ಲೆಕ್ಕ ಚುಪ್ತ ಮಾಡೋದು ತುಂಬ ಬಾಕಿ ಇದೆ ಅಂತ ಕೂಡ ಹೇಳಿದ್ಲು ಅಂತ ಹೇಳ್ತಾರೆ. ಅತ್ತ ಕಡೆ ಭಾರ್ಗವಿ ಮನೆಗೆ ವಿಕ್ಕಿ ಎಂಟ್ರಿ ಕೊಟ್ಟಿದ್ದಾನೆ. ಸೋಲ್ಡ್ ಔಟ್ ಭಾರ್ಗವಿ ಅಂತ ಹೇಳೋದ್ರ ಮುಖಾಂತರ ಕೇಕ್ ಸೆಲೆಬ್ರೇಷನ್ ಎಲ್ಲ ಮಾಡಿ ಅವಮಾನ ಮಾಡ್ತಾರೆ. ದುಡ್ಡಿಗೆ ಮಾರ್ಕೊಂಡಿದ್ಯಾ, ನಿನ್ನೂ ಮಾರ್ಕೊಂಡಿದ್ಯಾ ಅಂತೆಲ್ಲ ಮಾತನಾಡ್ತಾರೆ. ಇದರಿಂದ ರೆಬಲ್ ಆದ ಭಾರ್ಗವಿ ಕೆನ್ನೆಗೆ ಬಾರಿಸಿ ನಾಲ್ಕು ಕಳಿಸ್ತಾರೆ. ಇತ್ತ ಕಡೆ ಬೃಂದಾಗೆ ಅಮ್ಮ ಕಾಲ್ ಮಾಡ್ತಾರೆ. ನೋಡು ಬೃಂದ, ನೀನು ನಿನ್ ದುಡ್ಡು ಅಂತ ಇಟ್ಟಿದ್ಯಾ ಅಲ್ವಾ, ಅದನ್ನು ತೊಗೊಂಡು ಹೋಗ್ಬಿಡು, ಪ್ರಾಬ್ಲಮ್ ಆಗುತ್ತೆ ಅಂದಾಗ ಏನಮ್ಮ ಕಷ್ಟ ಇದ್ರೆ ಬಳಸ್ಕೊಂಡು ನಿನ್ನ ಮಗಳ ದುಡ್ಡು ತಾನೆ ಅಂದಾಗ ಇಲ್ಲ ಬೃಂದ, ಮನೇಲಿ ಇಟ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಭಾರ್ಗವಿಗೆ ಅಮ್ಮ ಇಂಥ ಒಂದು ಕೆಲಸ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಅತ್ತ ಕಡೆ ಅರ್ಜುನ್ ಭಾರ್ಗವಿ ಹತ್ರ ಇರೋ ಸಾಕ್ಷಿನ ಎದುರಿಸಿದ್ದಾರೆ. ಕೋರ್ಟಿಗೆ ಹೋಗ್ತಿದ್ದಾಗೆ ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ಗೆ ಎದುರಾಗ್ತಿದ್ದಾಳೆ. ಜೆ ಪಿ ಪಾಟೀಲ್ ಕೋರ್ಟ್ ಒಳಗಡೆ ಬರಬೇಡ, ಇಲ್ಲಿಂದಾನೇ ಹೋಗ್ತಾ ಇರು ಅಂದಾಗ ಯಾಕೆ ಹೋಗಬೇಕು, ನೋಡ್ತಾ ಇರಿ ಕೋರ್ಟಲ್ಲಿ ಏನಾಗತ್ತೆ ಅಂತ, ಆ ವಿಕ್ಕಿ ವಿರುದ್ಧವಾಗಿ ಸಾಲಿಡ್ ಪ್ರೂಫ್ ಇದೆ ನನ್ನ ಹತ್ರ ಅಂತ ಹೇಳಿದಾಗ ಏನಂತದ್ದು ಅಂತ ಜೆ ಪಿ ಪಾಟೀಲ್ ಶಾಕ್ ಆಗ್ತಿದ್ರೆ ಅದರಲ್ಲಿ ಅವನ ಜಾತಕನೇ ಇದೆ, ಅದನ್ನ ನೋಡಿದ್ರೆ ಗೊತ್ತಾಗತ್ತೆ ಅವನು ಏನು ಅನ್ನೋದು ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಏನಿರ್ಬೋದು? ಫೈನಲಿ ಭಾರ್ಗವಿ ಜೊತೆನೆ ಇತ್ಕೊಂಡು ಇಲ್ಲಿ ಅರ್ಜುನ್ ಕೆಡ್ಡ ತೋಡಿ ಸಾಕ್ಷಿನ ಎಗರಿಸ್ಬಿಟ್ಟಿದ್ದಾರೆ. ಹಾಗಿದ್ರೆ ಭಾರ್ಗವಿಗೆ ಸೋಲಾಗತ್ತಾ? ಖಂಡಿತ ಭಾರ್ಗವಿ ಜೆ ಪಿ ಪಾಟೀಲ್ ವಿರುದ್ಧ ಗೆದ್ದೆ ಗೆಲ್ತಾರೆ. ಬಟ್ ಹೇಗೆ ಎಂತೂ ಭಾರ್ಗವಿಗೆ ಹೊಸ ವಲ್ಲನ್ನ ಕಾಟ ಶುರುವಾಗಿದೆ. ಅದು ಬೇರೆ ಯಾರ್ದು ಅಲ್ಲ, ಅರ್ಜುನ್ ಅಂತಾನೆ ಹೇಳ್ಬೋದು. ಏನಾಗತ್ತೆ ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.